Hello everyone, welcome to my channel Beladingalu Tulu and Kannada vlogs. ಹಾಗೆ ನಾನಿವಾಗ ಬೆಳಿಗ್ಗೆ ಎದ್ದು ಒಂದು ಎಲ್ಲ ಕೆಲಸ ಆಗಿ ಈಗ ಒಂದು ಮೀನು ಸಾರು ಮಾಡುವಂತ ಇದ್ದೀನಿ. ಮೀನು ಸಾರು ನೀವು ನೋಡ್ಕೊಂಡು ಬನ್ನಿ, ಏನೆಲ್ಲ ಹಾಕ್ತೀನಿ. ಬೂತಾಯಿ ಮೀನು ಸಾರು. ಬೂತಾಯಿ ಮೀನು ಸಾರನ್ನು ನಾನು ಏನೆಲ್ಲ ಹಾಕಿ ಮೀನು ಸಾರು ಮಾಡ್ತೀನಿ ಅಂತ ನೀವು ನೋಡಿ. ನೀವು ಕೂಡ ಒಮ್ಮೆ ಅದನ್ನು ಟ್ರೈ ಮಾಡಿ, ನಿಮಗೆ ಇಷ್ಟವಾದರೆ. ಓಕೆ, ನೋಡ್ಕೊಂಡು ಬನ್ನಿ ಹೋಗಿ. ನೋಡಿ, ನಾನು ಈಗ ಬೂತಾಯಿ ಮೀನು ಸಾರು ಮಾಡಲಿಕ್ಕೆ ಬೂತಾಯಿ ಇದು ತಗೊಂಡಿದ್ದೀನಿ. ಬೂತಾಯಿ ಮೀನು ಇಷ್ಟು ಮಾಡಲ್ಲ, ಸ್ವಲ್ಪ ಸಾರು ಮಾಡ್ತೀನಿ ಮತ್ತು ಫ್ರೈ ಮಾಡ್ತೀನಿ. ಇಷ್ಟು ಮಾಡಲ್ಲ. ಏನೆಲ್ಲ ತಗೊಂಡಿದ್ದೀನಿ ನೋಡ್ತೀನಿ. ತೆಂಗಿನಕಾಯಿ ಸ್ವಲ್ಪ ತಗೊಂಡಿದ್ದೀನಿ, ಹೆಚ್ಚಾಗಿ ಮೆಣಸು ಹಾಕಿದ್ದೀನಿ ನಾನು. ಸ್ವಲ್ಪ ಮೆಣಸು, ಸ್ವಲ್ಪ ಒಂದು ನಾಲ್ಕೈದು ಗಿಡ್ಡ ಮೆಣಸು ಹಾಕಿದ್ದೀನಿ ನೋಡಿ. ಇದು ಇದು ಮತ್ತು ಬ್ಯಾಡಿಗೆ ಮೆಣಸು. ಬೂತಾಯಿಗೆ ಹುಳಿ ಜಾಸ್ತಿ, ಸ್ವಲ್ಪ ಹುಳಿ, ಈರುಳ್ಳಿ ಗ್ರೈಂಡ್ ಮಾಡಲಿಕ್ಕೆ. ಹಾಗೆಯೇ ಇಲ್ಲಿ ಓ ಓ ಓಮ್ ಓಮ್ ಕಾಲು ತಗೊಂಡಿದ್ದೀನಿ ಸ್ವಲ್ಪ, ಯಾಕಂದರೆ ಎಸಿಡಿಟಿ ಬೂತಾಯಿ, ಅದಕ್ಕೆ. ಸಾಸಿವೆ ಸ್ವಲ್ಪ, ಮೆಂತೆ, ಹಾಗೆಯೇ ಬ್ಲ್ಯಾಕ್ ಪೆಪ್ಪರ್ ಸ್ವಲ್ಪ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ, ಮತ್ತು ಹಲ್ದಿ, ಮತ್ತು ಕೊತ್ತಂಬರಿ ಹಾಕ್ತೀನಿ ಈಗ. ಹೌದು, ಖಾಲಿ ಆಯಿತು, ತರಲಿಕ್ಕೆ ಹೋಗಿದ್ದಾರೆ. ಇಷ್ಟನ್ನು ಹಾಕುವ, ಇಷ್ಟು ಇಷ್ಟು ಫ್ರೈ ಮಾಡ್ಕೊಂಡು ಬಂದು ಬರುವ, ಮತ್ತು ಕೊತ್ತಂಬರಿಯನ್ನು ಆ್ಯಡ್ ಮಾಡುವ, ಆಯಿತಾ? ನೋಡಿ, ಪ್ಯಾನ್ ಇಟ್ಟಿದ್ದೀನಿ. ಎಲ್ಲನೂ ಒಂದೇ ಮೆಥಡ್ ಅಲ್ಲ, ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ. ಮೀನಿಗೆ ಸ್ವಲ್ಪ ಸಾಮಾನು ಜಾಸ್ತಿ ಹಾಕ್ತೀನಿ ನಾನು. ಕೊತ್ತಂಬರಿ ಒಂದು ಇಲ್ಲ ನನ್ನ ಹತ್ರ ಈಗ, ಅದನ್ನು ತರ್ತಾರೆ ಈಗ. ತಂದಮೇಲೆ ಹಾಕ್ತೀನಿ, ಆ್ಯಡ್ ಮಾಡುವಾಗ ತೋರಿಸ್ತೀನಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಮತ್ತು ಎಂತಾದರೂ ಅಷ್ಟು ಬೇಡ, ಬೇಕಾಗಿಲ್ಲ. ನೆಂಟರು ಬರ್ತಾರೆ ಇವತ್ತು, ನೆಂಟರು ನೆಂಟರು ಬರ್ತಾರೆ, ನೆಂಟರು. ಸ್ವಲ್ಪ ಫ್ರೈ ಮಾಡ್ತೀನಿ, ಎರಡು ಬಗೆ ಫ್ರೈ ಮಾಡ್ತೀನಿ. ಫ್ರೈದು ನಾವು ತೋರಿಸಲ್ಲ ನಿಮಗೆ, ಬೂತಾಯಿದು ಮಾತ್ರ, ಸಾರಿದು ಮಾತ್ರ, ಬೂತಾಯಿ ಸಾರು. ಕೆಲವು ಕಡೆ ಕೆಲವೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಮ್ಯಾಂಗ್ಳೂರ್ ಸ್ಟೈಲ್ ಬೂತಾಯಿ ಕರಿ ಹೀಗೆ ಮಾಡೋದು ನಾವು. ಚೆನ್ನಾಗಿ ಫ್ರೈ ಆಗಲಿ. ಮಂಗಳೂರು ಸ್ಟೈಲ್ ಬೂತಾಯಿ ಕರಿ ಇದೆ. ಹಸಿ ಸಾಮಾನು ಕೂಡ ಹಾಕ್ಬೋದು ಆಗ, ಮತ್ತೆ ಮಸಾಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗ್ತದೆ. ಇದು ಸ್ವಲ್ಪ ಫ್ರೈ ಆಗುವಾಗನೇ ನಾವು ಸ್ವಲ್ಪ ಸಾಸಿವೆ, ಹಾಗೆಯೇ ಜೀರಿಗೆ, ಸಾಸಿವೆಯಲ್ಲಿ ಸ್ವಲ್ಪ ಉಳಿದಿತ್ತು. ಹಾಗೆಯೇ ಮೆಂತೆ ಮೆಂತೆ ಒಂದು ಏಳೆಂಟು ಹಾಕಿದರೆ ಸಾಕು, ಹೆಚ್ಚೇನು ಬೇಡ. ಹಾಗೆಯೇ ಇದೊಂದು ಇಲ್ಲ. ಹಾಗೆಯೇ ಓಮ ಓವ ಓವ ಓಂಕಾಲು ಅದನ್ನೆಲ್ಲ ಹಾಕಬೇಕು. ಓಂಕಾಲು ಹಾಕಿದ್ರೇ ಚೆನ್ನ, ಯಾಕಂದರೆ ಓಂಕಾಲು ಕೊತ್ತಂಬರಿ ಇಲ್ಲದೆ ಅದು ಏನೋ ಬೋರ್ ಬೋರ್ ಆಗ್ತುಂಟು ನನಗೆ. ನಾನು ಕೇಳಿದ್ದೀನಿ ತರ್ತಾರೆ ಈಗ ಹೋಗಿ. ಮೂರು ಬಗೆ ಮೀನಲ್ಲಿ ನಾನು ಬೂತಾಯಿ ಮಾಡ್ತಿದ್ದೀನಿ ಈಗ. ಎರಡು, ಒಂದು ಇದು ಇದು ಏಡಿಯನ್ನು ನಾನು ಸಂಜೆ ಇದು ಮಾಡ್ತೀನಿ, ಸುಕ್ಕ ಮಾಡ್ತೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಇದು ಕಟ್ ಇದು ಮಾಡಿದೆ, ಬೆಳ್ಳುಳ್ಳಿ ಶುಂಠಿ ಅದೆಲ್ಲ ಹಾಕುವ, ಈರುಳ್ಳಿ, ತೆಂಗಿನ ತುರಿ, ಹಾಗೆಯೇ ಹಲ್ದಿ. ತುಂಬ ಪಲ್ಯ ತುಂಬ ಬೇಕಾಗುತ್ತೆ ಇವತ್ತು, ಅಂದರೆ ನೆಂಟರು ಇರುವಾಗ ಪಲ್ಯ ಸುಮ್ಮನೆ ಬೇಕು. ಇದು ಫ್ರೈ ಮಾಡಬೇಕಂತೇನಿಲ್ಲ, ಇಷ್ಟು ಸಾಕು. ಬಂದ್ ಮಾಡಿದೆ ನಾನು. ಇದು ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡಿ, ಹಾಂ ಇದು ಆ್ಯಡ್ ಮಾಡ್ತೀನಿ, ಹುಳಿ ಇಷ್ಟನ್ನು ಆ್ಯಡ್ ಮಾಡಿ ಗ್ರೈಂಡ್ ಮಾಡುವ. ನೋಡಿ, ಮೀನು ಸಾರಿಗೆ ನಾನು ಇದು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೀನಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೀನಿ. ತೆಂಗಿನೆಣ್ಣೆ ಹಾಕಿ, ನನ್ನ ಹತ್ರ ಕರಿಬೇವು ಇಲ್ಲ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ, ಟೊಮೆಟೊ ಎಲ್ಲ ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡ್ತೀನಿ. ಮಿಕ್ಸಿಯಲ್ಲಿ ಸಹ ಗ್ರೈಂಡೇ ಆಗಲ್ಲ ನೋಡಿ. ಎಣ್ಣೆ ಹಾಕಿ ಫ್ರೈ ಮಾಡ್ತೀನಿ ಮೀನಿಗೆ, ಮೀನು ಸಾರಿಗೆ. ಹಾಗೆ ತುಂಬ ಫ್ರೈ ಆಗಬೇಕೇನಿಲ್ಲ. ಶುಂಠಿ ಮತ್ತು ಕಾಯಿ ಮೆಣಸು ಹಾಕ್ತೀನಿ. ಏಯ್, ಶುಂಠಿ ಮತ್ತು ಕಾಯಿ ಮೆಣಸು.
ಕರಿಬೇವು ನನ್ನ ಹತ್ರ ಇಲ್ಲ, ಖಾಲಿಯಾಗಿದೆ. ಮನೆಯಲ್ಲಿದ್ದು ಗಿಡದಲ್ಲಿ ತರ್ಬೋದು, ಇಲ್ಲಿ ಮಾರ್ಕೆಟ್ಗೆ ಹೋಗಿ ತರಬೇಕು. ಇದು ಗ್ರೈಂಡ್ ಸರಿಯಾಗಿ ಆಗಿಲ್ಲ, ಮಿಕ್ಸರ್ ಸರಿ ಇಲ್ಲ. ಎಲ್ಲದಕ್ಕೂ ನಾವು ಇದು ಮಾಡಲಿಕ್ಕೆ ಇಲ್ಲ ಅಂತ ಅನಿಸುತ್ತೆ ಒಮ್ಮೊಮ್ಮೆ. ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆಯಲ್ಲಿ ಫ್ರೈ ಆಗಲಿ. ಹಾಗೆ ಮಿಕ್ಸರಿಗೆ ಸ್ವಲ್ಪ ನೀರು ಹಾಕುವ. ಹೆಣ್ಮಕ್ಳಂದರೆ ಎಲ್ಲನೂ ಟೆನ್ಷನ್ ಇದ್ದೇ ಇರ್ತದೆ. ಇವಾಗ ಟೆನ್ಷನ್ ಫ್ರೀ ಇರುತ್ತೋ ದೇವರಿಗೆ ಗೊತ್ತು. ಹೆಣ್ಮಕ್ಳಂದರೆ ಟೆನ್ಷನ್, ಟೆನ್ಷನ್, ಟೆನ್ಷನ್ ಹೆಚ್ಚಾಗಿ. ಮನೆಯಲ್ಲಿ ಕೂಡ ಟೆನ್ಷನ್, ಎಲ್ಲನೂ ಟೆನ್ಷನ್ ಇರುತ್ತೆ ಹೆಣ್ಮಕ್ಳಿಗೆ. ನಿಭಾಯಿಸ್ಕೊಂಡು ಹೋಗುವುದೇ ಒಂದು ಕಷ್ಟದ ಕೆಲಸ ಅಂತ ಅಂದ್ಕೊತೀನಿ ನಾನು. ಏನೋ ಗೊತ್ತಿಲ್ಲ, ಒಂಥರ ಮನಸ್ಸಿಗೆ ತುಂಬ ಬೇಜಾರು, ಗೊತ್ತಿಲ್ಲ ಏನಂತ. ಚೆನ್ನಾಗಿ ಇದಾಗದಿದ್ದರೆ ಪಲ್ಯನೂ ಚೆನ್ನಾಗಿ ಆಗಲ್ಲ. ಏನು ಮಾಡೋದು, ಅದು ಮಿಕ್ಸಿ ಸರಿ ಇಲ್ಲ. ಒಮ್ಮೊಮ್ಮೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ, ಯಾಕಂತ ಗೊತ್ತಾಗುತ್ತಿಲ್ಲ. ಅಂದರೆ ನಾನು ಮದುವೆಗೆ ಮುಂಚೆ ನಾನು ಕೆಲಸಕ್ಕೆ ಹೋಗ್ತಿದ್ದೆ, ಟೈಲರಿಂಗ್ ಕೆಲಸ ಮಾಡ್ತಿದ್ದೆ ನಾನು. ಇಲ್ಲಿ ಮಕ್ಕಳಿಗೆ ರಜೆ ಆದರೆ ನನಗೊಂದು ಟೆನ್ಷನ್ ನೋಡಿ. ಇದು ಗ್ರೈಂಡೇ ಆಗಿಲ್ಲ ನೋಡಿ, ಹಾಗೆ ಇದೆ. ಮೀನು ಹಾಕಿದೆ ನೋಡಿ, ಮೀನು ಹಾಕಿದೆ, ಮೀನು ಹಾಕಿದೆ, ಮೀನು ಸಾರಿಗೆ ಮೀನು ಹಾಕಿದೆ. ಕುದೀಲಿ ಅದು ಚೆನ್ನಾಗಿ. ಕುದಿ ಬಂತು ನೋಡಿ, ನೋಡಿ ಸಾಕು ಅದು, ಇಲ್ಲಾಂದ್ರೆ ಎಲ್ಲ ಇದಾಗುತ್ತೆ. ಚೆನ್ನಾಗಿ ಕುದಿ ಬಂತು. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನಿಮಗೆ ಬೇಕಾದರೆ ಹಾಕ್ಬೋದು, ನಾನು ಹಾಕ್ತೀನಿ, ಇತ್ತು ನನ್ನ ಹತ್ರ. ಆಯಿತು, ಬಂದ್ ಮಾಡ್ತೀನಿ. ಮೀನು ಸಾರು ರೆಡಿ ಆಯಿತು. ಹಲೋ, ನೋಡಿದ್ರಲ್ವಾ ಮೀನು ಸಾರು ಮಾಡಿದ್ದು ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಮೀನು ಅಂತೀರಾ, ತೊಂದರೆ ಇಲ್ಲ ನಮಗೆ ಮೀನು ಯಾವಾಗ ಯಾವಾಗದ್ದು ವಿಡಿಯೋ ಇದು. ನಾನು ಇವಾಗ ಈ ರೀಸೆಂಟಾಗಿ ಮಾಡಿದ್ದು ವಿಡಿಯೋ ಅಲ್ಲ ಇದು, ತುಂಬ ಟೈಮ್ ಆಯಿತು ಇದು ವಿಡಿಯೋ ಮಾಡಿ. ಅದಕ್ಕೆ ನಿಮಗೆ ಇಷ್ಟವಾದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡದೇ ಇದ್ದಲ್ಲಿ ಅವರು ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತು ಬೆಲ್ ಬಟನನ್ನು ಒತ್ತಿ ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ನೋಡೋದಿದ್ದರೆ ಫುಲ್ ನೋಡಿ, ಇಲ್ಲಾಂದರೆ ನಮಗೆ ವೇಸ್ಟು, ಸಿಗಲ್ಲ ಏನು. ಫುಲ್ ವಿಡಿಯೋ ನೋಡಿದ್ದಿದ್ರೆ ನೋಡಿ, ನಮಗೆ ಟೈಮ್ ಆದರೂ ಸಿಗುತ್ತೆ. ಹಾಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ bye bye. Thank you so much. Thank you for watching. Bye guys, bye.